ಕಟ್ ಮಾಡಿ ಆಯ್ತು.
ಕಟ್ ಮಾಡಿ ನೀನು ಹೋಗವ.
ಆ ಕಡೆ ಬಮ್ಮ ನೀನು.
ಹೋಗಿ.
ಬರ್ರಿ ಈ ಕಡೆ ಬರ್ರಿ, ಮುಂದೆ ಬರ್ರಿ.
ಎಲ್ಲ ಹಿಂದೆ.
ಹಸಿ ಹಸಿ.
ಬರ್ರಪ್ಪ ಹುಡುಗರು.
Happy birthday to you, birthday to, happy
Happy
Happy birthday,
birthday dear,
happy birthday.
happy birthday to you.
birthday.
Super.
ಮಗಳು ಮಗಳು ನೋಡ್ರಿ.
ಮುಳುಗೋದ್ರು ನಾಚಿಕೆಯಲ್ಲಿ.
ಫೋಟೋ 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 ತೆಗೀರಿ.
ತೆಗಿತಾರೆ ತೆಗಿತಾರೆ.
ಚಿನ್ನಿ ಮುನ್ಸ್ಕೊಂಡ್ಬಿಟ್ಟ, ನನ್ ತಿನ್ನಿಸ್ತಿಲ್ಲ. ನೀವು ತಿನ್ನಿಸ್ರಿ ಪಪ್ಪಂಗೆ ಮುದ್ದು.
ಸ್ವಲ್ಪ ಕೊಡು, ಸ್ವಲ್ಪ. ಫುಲ್ ಜೋಶು.
ಅಲ್ಲೇ ಅಲ್ಲೇ ಅಲ್ಲೇ.
ಅಯ್ಯ, ಸತಿ ಆಯ್ತು.
ಒಂದು ಟವಲ್ ತಗೊಂಡಿರ
ಇರಿ ಇರು, ಕೊಡ್ತೀನಿ ಇರು ನಾನು.
ಟಿಶ್ಯೂ ಇತ್ತಲ್ಲ ಮತ್ತೆ.
ಕೆಳಗಡೆ ರೂಮಲ್ಲಿ ಕುತ್ಕೊಂಡ್ಬಿಟ್ಟು.
ಕೊಡು ಕೊಡು, ಟವಲ್ ಕೊಡು, ಪರವಾಗಿಲ್ಲ.
ಸಾಕು, ಮುದ್ದು ತಿಂತಿದೆ. ಓ ಬೇಡ ಬೇಡ.
ಏಯ್ ಕೊಡ್ರಿ, ನಿಮ್ಗೆ ತಿನ್ನಿಸ್ತಾರಂತೆ ರೀ. ನಿಮ್ಗೆ ಅವ್ರ ಕಡೆಯಿಂದ ತಿನ್ಸ್ಕೊಡ್ರಿ.
ಡಯಟಲ್ಲಿ ಇದ್ದಾರೆ ಅಂಕಲ್.
ಆಹಾ, ಹೇಳೋದು ನೋಡು.
ಅಂಕಲ್ ಡಯಟಲ್ಲಿದ್ದಾರೆ ಪಾಪ.
ಕೊಡೋಕೆ ಕೊಡು.
ಅಪ್ಪ ಅಪ್ಪ.
ಕೊಡಿ ಕೊಡಿ, ನೀವು ಬನ್ನಿ.
ಬನ್ನಿ, ಲಕ್ಷ್ಮಣ ತಿನ್ಸೋದು.
ಹೋಗಿ ಇರ್ಲಿ ಇರ್ಲಿ, ಫೋನ್ ಒಂದು ಇರ್ಲಿ, ನೀವು ಹೋಗಿ ಬನ್ನಿ.
ನಾಚ್ಕೊಂಬೇಡಿ, ಬನ್ನಿ ಅಂಕಲ್, ಹೋಗ್ಲಿ.
ಬನ್ನಿ ಸರ್.
ಹ್ಯಾಪಿ ಬರ್ಡೇ ಹೇಳ್ಬಿಡೋಣ.
ಹುಟ್ಟುಹಬ್ಬದ ಶುಭಾಶಯಗಳು.
ಸ್ಟೇಟಸ್ ಮಾತ್ರ ಹ್ಯಾಪಿ ಬರ್ಡೇ ಅಂತೀರಾ, ವಿಶ್ ಮಾಡೋದು ಮಾತ್ರ ಕನ್ನಡದಲ್ಲ?
ಹೌದು ಹೌದು.
ಇದು ಮೋಸ ಅಲ್ವಾ ಕನ್ನಡಕ್ಕೆ?
ಹ್ಯಾಪಿ ಬರ್ತ್ಡೇ ಸರ್ ಒಂದ್ಸರಿ.
ಸ್ವಲ್ಪ ಸ್ವಲ್ಪ ತಿನ್ಸ್ರಿ, ಇಬ್ರು ಕರೆಕ್ಟಾಗಿದ್ದೀರಾ.
ಹೋಗ್ರಿ.
ನಾನಾ ನಿಧಾನ ನಿಧಾನ ರೀ.
ಏನಮ್ಮ ಇದು? ಟಿಶ್ಯೂ ಇಲ್ಲ.
ಏ ಸಾಕು ಸಾಕು ಕೊಡಿ, ಸಾಕು.
ಟಿಶ್ಯೂ ಇದೆಯಾ? ಅಲ್ಲಿದೆ, ಎತ್ಕೊಮ್ಮ. ಕೆಳಗಡೆ ಓಪನ್ ಮಾಡಿಸ್ತೀನಿ.
ಬೇಡ, ಇದು ಬೇಡ.
ಏ ಟವಲ್ಲೇ ಕೊಡ್ರಿ, ಪರವಾಗಿಲ್ಲ.
ಏ ಬೇಡ ಬೇಡ, ಟಿಶ್ಯೂ.
ಕೊಡ, ತಗೋ ತಗೋ, ಪರವಾಗಿಲ್ಲ, ತಗೋ ತಗೋ.
ತಗೊಳ್ರಿ ತಗೊಳ್ರಿ.
ಹ್ಞೂ, ಎಲ್ಲ ಏನಾಗಲ್ಲ ತಿಂದ್ರೆ.
ಜಾಸ್ತಿ ಆಯ್ತು. ತಿನ್ರಿ, 100 ವರ್ಷ ಬದುಕ್ರಿ ಹೆಂಗೆ ತಿನ್ಕೊಂಡು.
ಕೊಡಿ ಕೊಡಿ ಮಮ್ಮಿ.
ಮಧ್ಯೆ ಇದು ಹೋಗಿಲ್ಲ.
ಅವ್ರದ್ದೇ ಅಡುಗೆ. ಚೆನ್ನಾಗಿದ್ರು ಬೈಕೊಳ್ಳಿ, ಚೆನ್ನಾಗಿಲ್ಲ ಅಂದ್ರೂ ಬೈಕೊಳ್ಳಿ.
ಚೆನ್ನಾಗಿಲ್ಲ ಅಂದ್ರೆ ಹೇಳಿ, ಚೆನ್ನಾಗಿದ್ರೆ ಹೇಳ್ಬೇಡಿ.
ಹೇಳಲ್ಲ, ಯಾವತ್ತೂ ಹೇಳಲ್ಲ.
ಹ್ಯಾಪಿ ಬರ್ಡೇ ನೋಡಿ. ಒಂದು ಸ್ವಲ್ಪ.
Thank you.
ಹ್ಞೂ, ಕೇಕೆಲ್ಲ ಕಟ್ ಮಾಡ್ಕೊಂಡು ತಿನ್ಕೊಂಬಂದೆ ನಾನು. ಇದು ಚಪಾತಿ ರೆಡಿ ಮಾಡಿ.
ಮಾಡು ಮಾಡು ಮಾಡು.
ಹ್ಞೂ.
ಸ್ವಲ್ಪ ತಿನ್ರಿ ನೀವು.
ಪಾಸ್ ಮಾಡಿ.
ಇಲ್ಲಿ ಅವ್ರ ಅದನ್ನು ಕೊಡಿ ನೀವು ಕೇಕ್.
ನಮಗ್ ಜಾಸ್ತಿ ತಿನ್ಸಿ.
ಇಷ್ಟೊಂದು ಮಾಡ್ಕೊಂಬಂದಿರೋದು ಹೋಗ್ಲಿ.
Happy birthday uncle.
ಕೊಡಿ ಕೊಡಿ ಸ್ವಲ್ಪ.